ಎಲ್ಲರಿಗೂ ನಮಸ್ಕಾರ. 30-6-2024ರಂದು ನಡೆದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಫೈನಲ್ ಕೀ ಆನ್ಸರ್ಗಳನ್ನು ಇಲಾಖೆಯು ಇದೀಗ ಪ್ರಕಟಿಸಿದೆ. ಇಲಾಖೆಯ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ಫೈನಲ್ ಕೀ ಆನ್ಸರ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ಸ್ಕೋರನ್ನು ನೋಡ್ಕೋಬಹುದು. ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಕೀ ಆನ್ಸರ್ಗಳ ಒಂದು ಫೈಲ್ ಓಪನ್ ಆಗುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡಾಗ ನಿಮಗೆ ಕೀ ಆನ್ಸರ್ಗಳು ದೊರಕುತ್ತೆ. ಪೇಪರ್ 1ನಲ್ಲಿ ಯಾವುದೇ ತರಹದ ಗ್ರೇಸ್ ಅಂಕ ಮತ್ತು ಡಿಲೀಟೆಡ್ ಕ್ವಶನ್ಗಳು ಇಲ್ಲ. ಆದರೆ ಪೇಪರ್ 2 ಅಲ್ಲಿ ಇಂಗ್ಲೀಷಲ್ಲಿ ಒಂದು ಪ್ರಶ್ನೆ ಡಿಲೀಟ್ ಆಗಿದೆ. ಹಾಗೆಯೇ ಸೋಷಿಯಲ್ ಸೈನ್ಸಲ್ಲಿ ಕೂಡ ಒಂದು ಪ್ರಶ್ನೆಯನ್ನು ಡಿಲೀಟ್ ಮಾಡಲಾಗಿದೆ. ಇಂಗ್ಲೀಷ್ನಲ್ಲಿ 49ನೇ ಪ್ರಶ್ನೆ ಹಾಗೂ ಸೋಷಿಯಲ್ ಸೈನ್ಸಲ್ಲಿ 141ನೇ ಪ್ರಶ್ನೆ ಡಿಲೀಟ್ ಆಗಿವೆ. ಬೇಗನೆ ನಿಮ್ಮ ಸ್ಕೋರನ್ನು ಚೆಕ್ ಮಾಡಿಕೊಂಡು ಯಾರೆಲ್ಲ ಎಲಿಜಿಬಲ್ ಆಗಿದ್ದೀರೋ ಅವರು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.